Hey everyone, welcome to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೊಂದು ಹಾಸ್ಯಾಸ್ಪದವಾದಂತಹ ಕಥೆಯನ್ನು ಹೇಳಲಿಕ್ಕೆ ಬಂದಿದ್ದೀನಿ. ಹಾಗಿದ್ರೆ ಬನ್ನಿ ಈ ಒಂದು ಕಥೆನ ಶುರು ಮಾಡೋಣ. ನಾನು ಹೇಳ್ತಿರ್ತಕ್ಕಂಥ ಕಥೆ ಏನಪ್ಪ ಅಂತ ಹೇಳಿದ್ರೆ, ಎಲ್ಲರೂ ಕೂಡ ಅಳಿಯಂದಿರೇ ಅಂತ ಒಂದು ಕತೆ. ಇದನ್ನು ನಮ್ಮ ಅಕ್ಬರ್ ಮತ್ತು ಬೀರ್ಬಲ್ನ ಮನಸ್ಸಿನಲ್ಲಿ ಹೇಗೆ ಹುಟ್ಟುತ್ತೆ, ಅದನ್ನು ಯಾವ ರೀತಿಯಾದಂತಹ ಉತ್ತರ ಕೊಡ್ತಾರೆ, ಯಾವ ರೀತಿಯಾದಂತಹ ಕತೆ ಹೇಗಿದೆ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ನಿಮ್ಮೆಲ್ರಿಗೂ ಗೊತ್ತು ಅಕ್ಬರ್ ಮತ್ತು ಬೀರ್ಬಲನ ಒಂದು ಹಾಸ್ಯಾಸ್ಪದವಾದಂತಹ ಕತೆ ಯಾವ ರೀತಿ ಇರುತ್ತೆ ಅಂತ. ಹೀಗಿರತಕ್ಕಂಥ ಸಂದರ್ಭದಲ್ಲಿ ಹುಟ್ಕೊಂಡಿರ್ತಕ್ಕಂಥ ಕತೆ ಇದು. ಒಂದು ದಿನ ಏನು ಮಾಡ್ತಾ ಹೋಗ್ತಾರಪ್ಪ ಅಂತ ಹೇಳಿದ್ರೆ, ಅಕ್ಬರ್ ಮತ್ತು ಬೀರಬಲ್ ಇಬ್ಬರೂ ಕೂಡ ಒಂದು ಕಾಡಿಗೆ ಬೇಟೆಗೆ ಹೋಗ್ತಾರೆ. ಆ ಒಂದು ಮಾರ್ಗ ಮಧ್ಯದಲ್ಲಿ ಅಕ್ಬರ್ ಮಹಾಶಯನಿಗೆ ಒಂದು ಅಂಕುಡೊಂಕಾದಂತಹ ಮರ ಕಾಣಿಸುತ್ತೆ. ಆಗ ಅವ್ರೇನು ಮಾಡ್ತಾರೆ, ಬೀರ್ಬಲ್ನನ್ನ ಕರೀತಾರೆ. ಅಯ್ಯ ಬೀರಬಲ್, ಈ ಮರ ಏಕೆ ಹೀಗೆ ಡೊಂಕಾಗಿದೆ ಎಂದು ಕೇಳ್ತಾರೆ. ಅದಕ್ಕೆ ಬೀರಬಲ್ ಎಂತ ಉತ್ತರ ಕೊಡ್ತಾನಪ್ಪ ಅಂತ ಹೇಳಿದ್ರೆ, ಮಹಾರಾಜ, ಈ ಮರ ಕಾಡಿನ ಉಳಿದ ಎಲ್ಲ ಮರಗಳ ಅಳಿಯ ಇರಬಹುದು, ಹಾಗಾಗಿ ಆ ಒಂದು ಮರ ಡೊಂಕಾಗಿದೆ ಮತ್ತು ವಕ್ರವಾಗಿದೆ ಎಂದು ಹೇಳ್ಬಿಡ್ತಾರೆ. ಅಕ್ಬರ್ ಚಿಂತಾಜನಕನಾಗ್ಬಿಡ್ತಾರೆ. ಏನಕ್ಕಪ್ಪ ಹೀಗೆ ಹೇಳ್ತಿದ್ದಾನೆ ಅಂತ ಕ್ವಶನ್ ಮಾಡ್ತಾರೆ. ಅದೇನು, ಏಕೆ ಆ ರೀತಿಯಾದಂತಹ ಉತ್ತರವನ್ನು ಕೊಡ್ತಿದ್ಯಾ ನೀನು, ಅದೇನು ಹಾಗೆ ಹೇಳ್ತಿದ್ಯಾ ಅಂತ ಕೇಳ್ತಾರೆ. ಬೀರಬಲ್ ಇಷ್ಟಕ್ಕೆ ಸುಮ್ಮನಾಗ್ಲಿಲ್ಲ. ಏನು ಮಾಡ್ತಾರಪ್ಪ ಅಂತ ಹೇಳಿದ್ರೆ, ಒಂದು ಗಾದೆಯನ್ನ ಉದಾಹರಣೆಯಾಗಿ ಇಟ್ಕೊಂಡು ಎಂಥ ಮಾತನ್ನು ಹೇಳ್ತಾರೆ ನೋಡಿ. ಸ್ವಾಮಿ, ಒಂದು ನಾಯಿಯ ಬಾಲ ಹಾಗೂ ಒಬ್ಬ ಅಳಿಯ ಯಾವಾಗಲೂ ಡೊಂಕು, ಅದು ಜಗದ ರೂಢಿ ಅಂತ ಹೇಳ್ಬಿಡ್ತಾರೆ. ಅದಕ್ಕೆ ಅಕ್ಬರ್ ಆಶ್ಚರ್ಯವಾಗಿ, ಏನೆಂದೆ ಏನಂದೆ ಇನ್ನೊಂದ್ಸಲ ಹೇಳು, ಹಾಗಿದ್ರೆ ನಿನ್ನ ಮಾತಿನ ಪ್ರಕಾರ ನನ್ನ ಅಳಿನೂ ಕೂಡ ಒಂದು ಡೊಂಕು ಅಂತ ಹೇಳ್ಬಿಟ್ಟಿಯಾ, ಹೇಳ್ಬಿಡೋಣ, ಆ ಥರ ನಿರ್ಧಾರ ತಗೊಳ್ಳೋದಕ್ಕಾಗುತ್ತಾ ಅಂತ ಹೇಳ್ತಾರೆ, ಕೇಳ್ತಾರೆ. ಬೀರಬಲ್, ಹೌದು ಮಹಾಪ್ರಭು, ಇದರ ಅನುಮಾನನೇ ಇಲ್ಲ, ಯಾವುದೇ ರೀತಿಯಾದಂಥ ಚಿಂತನೆ ಮಾಡಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ, ಅವರು ಕೂಡ ಡೊಂಕೆನೆ ಅಂತ ಹೇಳ್ತಾರೆ. ಆಗ ಅಕ್ಬರ್ ಸುಮ್ಮನಾಗ್ಲಿಲ್ಲ. ಹೌದೇನೋ, ಹಾಗಿದ್ರೆ ನನ್ನ ಅಳಿಯನನ್ನ ಶಿಲುಬೆಗೆ ಏರಿಸ್ಬಿಡು ಅಂತ ಹೇಳ್ತಾರೆ. ಯಾರೋ? ಅಕ್ಬರ್. ಹೀಗೆ ಇರಬೇಕಾದ್ರೆ ಕೆಲವು ದಿನಗಳಾಗುತ್ತೆ, ಕೆಲವು ಕಾಲಗಳುರುಳುತ್ತೆ. ಮತ್ತೆ ಬೀರಬಲ್ ಏನು ಮಾಡ್ತಾರೆ, ಅಕ್ಬರ್ ಬಳಿಗೆ ಬರ್ತಾರೆ. ಸುಮ್ಮನೆ ಬರಲ್ಲ, ನಿಮಗೆ ಗೊತ್ತು ಬೀರಬಲ್ ಎಂಥ ಒಬ್ಬ ಚಾಣಾಕ್ಷರು ಅಂತ. ಸುಮ್ಮನೆ ಬರಲ್ಲ ಅವರು. ಏನು ಮಾಡ್ತಾರೆ, ಮೂರು ಶಿಲುಬೆಗಳನ್ನು ತಗೊಂಡು ಬರ್ತಾರೆ. ಅವುಗಳಲ್ಲಿ ಒಂದು ಚಿನ್ನದ ಶಿಲುಬೆ ಆಗಿರುತ್ತೆ, ಇನ್ನೊಂದು ಬೆಳ್ಳಿ ಶಿಲುಬೆ ಆಗಿರುತ್ತೆ, ಮಗದೊಂದು ಕಬ್ಬಿಣದ ಒಂದು ಶಿಲುಬೆಗಳಾಗಿರುತ್ತೆ. ಅಕ್ಬರ್ ಅವುಗಳನ್ನು ನೋಡ್ತಾರೆ. ಏ ಬೀರಬಲ್, ಎಂತಕ್ಕೆ ಈ ಒಂದು ಮೂರು ಶಿಲುಬೆಗಳನ್ನು ತಂದಿದ್ಯಾ ನೀನು ಅಂತ ಕೇಳ್ತಾರೆ.
ಬೀರಬಲ್ ಇಷ್ಟಕ್ಕೂ ಸುಮ್ಮನಾಗಲ್ಲ, ಉತ್ತರ ಕೊಡ್ತಾರೆ. ಮಹಾಪ್ರಭು, ಒಂದು ನಿಮಗೆ, ಇನ್ನೊಂದು ನನಗೆ, ಮತ್ತೊಂದು ನಿಮ್ಮ ಅಳಿಯನಿಗೆ. ಅಂದರೆ ಅವ್ರ ಪ್ರಕಾರ ಚಿನ್ನದ ಶಿಲುಬೆ ಮಹಾರಾಜರಿಗೆ, ಮತ್ತು ಬೆಳ್ಳಿ ಶಿಲುಬೆ ಅಕ್ಬರ್ಗೆ, ಸಾರಿ ಬೀರ್ಬಲ್ಗೆ, ಮತ್ತು ಕಬ್ಬಿಣ, ಸಾರಿ ಅಕ್ಬರ್ನ ಅಳಿಯನ್ಗೆ, ಅಂದರೆ ಬೀರಬಲ್ ಅಕ್ಬರ್ನ ಅಳಿಯನ್ಗೆ, ಇನ್ನೊಂದು ಕಬ್ಬಿಣದ ಶಿಲುಬೆ ಅವ್ರಿಗೆ, ಮೀನ್ಸ್ ಬೀರ್ಬಲ್ಗೆ ಅಂತ ಹೇಳ್ತಾರೆ. ಆವಾಗ ಅಕ್ಬರ್ ಗಂಭೀರವಾದಂತಹ ಒಂದು ಚಿಂತನೆಯನ್ನು ಮಾಡ್ತಾ ಹೋಗ್ತಾರೆ. ಏನಕ್ಕೆ ಈ ರೀತಿ ಹೇಳ್ತಿದ್ದಾನೆ ಅಂತ ಕೋಪ ಕೂಡ ಬರುತ್ತೆ, ಸಿಟ್ಟಾಗ್ತಾರೆ. ನಾವೆಲ್ಲ ಏನಕ್ಕಪ್ಪ ಶಿಲುಬೆಗೆ ಇರಬೇಕು? ನಾವೇನಾದರೂ ತಪ್ಪು ಮಾಡಿದೀವಾ ಅಥವಾ ಬೇರೆ ಏನಾದರೂ ಮಾಡಿದೀವಾ, ಕಳ್ಳತನ ಮಾಡಿದೀವಾ, ನಾವೇನಕ್ಕೆ ಮೋಸ ಮಾಡಿದೀವ, ನಾವೇನಕ್ಕೆ ಶಿಲುಬೆಗೆ ಇರಬೇಕು, ನನಗೆ ಅರ್ಥ ಆಗ್ತಿಲ್ಲ ಅಂತ ಕೇಳ್ತಾರೆ. ಬೀರ್ಬಲ್ಲು ಗಂಭೀರವಾಗಿ ಉತ್ತರ ಕೊಡ್ತಾನೆ. ಅವ್ರು ಕೊಟ್ಟಂತಹ ಉತ್ತರದಲ್ಲಿ ಎಷ್ಟೊಂದು ಅರ್ಥಗರ್ಭಿತವಾಗಿದೆಯಪ್ಪ ಅಂತ ಹೇಳಿದ್ರೆ, ಅದಕ್ಕೆ ಅವರನ್ನ ರಾಜ ಬೀರಬಲ್ ಅಂತ ಕರೆಯೋದು. ಮಹಾರಾಜ, ಅವ್ರು ಕೊಟ್ಟಂತಹ ಉತ್ತರ ಹೀಗಿದೆ ನೋಡಿ. ಮಹಾರಾಜ, ನಾವೆಲ್ಲರೂ ಕೂಡ ಯಾರೋ ಒಬ್ಬರ ಅಳಿಯಂದ್ರಲ್ವಾ? ಅವ್ರ ಅರ್ಥ ನೋಡಿ, ಮಹಾರಾಜ, ನಾವುಗಳು ಕೂಡ ಯಾರ್ಯಾರಿಗೋ ಒಬ್ಬೊಬ್ರಿಗೆ ನಾವೇನಾಗಿರ್ತೀವಿ, ಅಳಿಯಂದ್ರಾಗಿದ್ದೀವಲ್ವಾ? ಹಾಗಿದ್ರೆ ನಾವುಗಳು ಡೊಂಕರು ತಾನೇ, ನಾವು ಡೊಂಕಾಗಿದ್ದೀವಿ ತಾನೇ, ಅದಕ್ಕೆ ನಮ್ಮನ್ನು ಕೂಡ ಶಿಲುಬೆಗೆ ಏರಿಸ್ಬೇಕು ಅಂತ ಹೇಳ್ತಾನೆ. ಅಕ್ಬರ್ನಿಗೆ ಈ ಒಂದು ಜಾಣ್ಮೆಯಾದಂತಹ ಉತ್ತರ ಅರ್ಥ ಆಯಿತು. ಅವನು ತನ್ನ ಅಳಿಯನನ್ನು ಏನು ಮಾಡ್ತಾನೆ, ಶಿಲುಬೆಗೆ ಏರಿಸ್ದೇನೆ ಬಿಟ್ಬಿಡ್ತಾನೆ. ಬಿಟ್ಬಿಡು ಅಂತ ಹೇಳಲು ಡಂಗುರವನ್ನು ಸಾರಿಸ್ತಾನೆ. ಮೀನ್ಸ್ ಆ ಒಂದು ಬೀರಬಲ್ ಮುಖಾಂತರ ಅವನಿಗೆ ಅರ್ಥ ಆಗುತ್ತೆ. ಹಾಗಾಗಿ ಅಕ್ಬರ್ ಮತ್ತು ಬೀರ್ಬಲ್ರ ಕತೆಗಳು ಎಷ್ಟೊಂದು ಹಾಸ್ಯಾಸ್ಪದ, ಅದ್ರ ಜೊತೆಗೆ ಅಷ್ಟೇ ಒಂದು ಅರ್ಥಗರ್ಭಿತವಾದಂತಹ ಕತೆಗಳಾಗಿರುತ್ತೆ. ಅದಕ್ಕೆ ಮತ್ತೆ ಅವರು ಎಲ್ಲರೂ ಏನಾಗ್ತಾರೆ, ಇಷ್ಟ ಆಗ್ತಾರೆ. ನಾನು ನಿಮಗೆ ಕತೆನ ಹೇಳಬೇಕು ಅಂತ ಅನ್ನಿಸ್ತು, ಅದಕ್ಕೆ ಹೇಳಿದೆ. ಯಾರೂ ಕೂಡ ಪ್ರಪಂಚದಲ್ಲಿ ನೇರವಾಗಿ ತನ್ನ ಮೂಗಿನ ನೇರಕ್ಕೆ ಇರ್ತೀನಿ ಅನ್ನೋರಿಲ್ಲ. ಅಲ್ಲಲ್ಲಿ ಕೆಲವು ಅವ್ರುಗಳದ್ದು ತಪ್ಪಿರುತ್ತೆ. ಹಾಗೆಯೇ ಪ್ರಾಣಿ ಪಕ್ಷಿ ಮರಗಿಡಗಳು ಬೆಟ್ಟ ಗುಡ್ಡಗಳು ಇನ್ನು ಯಾವ್ದ್ಯಾವುದು ಪ್ರಕೃತಿನಲ್ಲಿ ಇದೆಯೋ ಅದು ಯಾವುದೂ ಕೂಡ ನೆಲನೂ ಕೂಡ ಒಂದೇ ಸಮನಾದಂತಹ ನೆಲ ಇಲ್ಲ. ಅಲ್ಲಲ್ಲಿ ತಗ್ಗಿರುತ್ತೆ, ಅಲ್ಲಲ್ಲಿ ಉಬ್ಬಿರುತ್ತೆ. ಹಾಗಾಗಿ ಒಂದೇ ನಮ್ಮ ಬೈ ಅಷ್ಟಕ್ಕೆಲ್ಲ ಯಾಕೆ ಹೋಗ್ತೀರಾ, ನಮ್ಮ ಒಂದು ಕೈ ಬೆರಳುಗಳಿದೆಯಲ್ಲ, ಈ ಒಂದು ಕೈ ಬೆರಳುಗಳನ್ನು ಕೂಡ ನಮ್ಮಲ್ಲಿ ಐದು ಕೂಡ ಸಮನಾಗಿರ್ತಕ್ಕಂತಹ ಬೆರಳುಗಳಿಲ್ಲ. ಏನಕ್ಕಪ್ಪ ಅಂತ ಹೇಳಿದ್ರೆ ಅದನ್ನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಯಾರಾದರೂ ಕರೆಕ್ಟಾಗಿ ಕಮೆಂಟ್ ಮಾಡಿ, ನಮ್ಮ ಕೈ ಬೆರಳುಗಳು ಏನಕ್ಕೆ ಒಂದೇ ಸಮನಾಗಿಲ್ಲ ಅಂತ. ಇಷ್ಟನ್ನು ಹೇಳ್ತಾ ನಾನು ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನನ್ನ ಈ ಒಂದು ಕತೆ ನಿಮಗೆ, ಮೀನ್ಸ್ ನಾನು ಹೇಳಿರ್ತಕ್ಕಂಥ ಕತೆ ಒಂದು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಒಂದು ಚಾನಲನ್ನು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಶುಭರಾತ್ರಿ.